Akashvani. Karunaalu baa belake ಸರಣಿಯಲ್ಲಿ Dr. Gururaj Karjagi.
ಸ್ವಾಮಿ ರಂಗನಾಥಾನಂದಜಿ ಮಹಾರಾಜ್ ಶ್ರೀರಾಮಕೃಷ್ಣ ಮಠದ ಅಧ್ಯಕ್ಷರಾಗಿದ್ದಂಥವ್ರು. ಸಣ್ಣ ವಯಸ್ಸಿನಲ್ಲೇ ಹುಟ್ಟಿದ ಕೇರಳ ಬಿಟ್ಟು ರಾಮಕೃಷ್ಣ ಪರಮಹಂಸರ ಆದರ್ಶಗಳನ್ನು ಕಣ್ಣಲ್ಲಿ ತುಂಬಿಕೊಂಡು ಓಡಿ ಬಂದಂಥ ಹುಡುಗ ಮೈಸೂರು ರಾಮಕೃಷ್ಣಾಶ್ರಮ ಸೇರಿ ಅಲ್ಲಿ ಗುರುಗಳ ಸೇವೆ ಮಾಡಿ, ಕೆಲಸ ಯಾವುದು? ತಟ್ಟೆ ತೊಳೆಯೋದು, ನೆಲ ಒರೆಸೋದು, ಬೆಳಗ್ಗೆ ಗುರು ಮಹಾರಾಜರ ಸೇವೆ ಮಾಡೋದು. ಹೀಗೆ ಬೆಳೀತಾ ಬೆಳೀತಾ ಎಷ್ಟು ವೇದಾಂತವನ್ನು ಅರಗಿಸಿಕೊಳ್ತಾ ಶ್ರೀರಾಮಕೃಷ್ಣ, ಶ್ರೀಮಾತೆಯವರ ಶಾರದಾದೇವಿ, ಸ್ವಾಮಿ ವಿವೇಕಾನಂದ ಸಂದೇಶನ ಜನಕ್ಕೆ ತಿಳಿಸ್ತಾ ತಿಳಿಸ್ತಾ ತ್ರಿವಿಕ್ರಮ ಆಗಿ ಬೆಳೆದ್ಬಿಟ್ರು. ಅವರ ಭಾಷೆ ಬಂಗಾರ, ಮಾತು ಒಂದು ಯಕ್ಷಿಣಿ ಲೋಕ. ಪ್ರಪಂಚದ ಎಲ್ಲ ಭಾಗಗಳ ಸುತ್ತಾಡಿ ಒಂದು ರೀತಿಯಲ್ಲಿ ಅವರು ದೇಶದ ಸಮರ್ಥ ರಾಯಭಾರಿಯಾಗಿದ್ದರು. ಪಂಡಿತ್ ನೆಹರು ಅವರು ಹೇಳ್ತಿದ್ರಂತೆ, he is the truest cultural ambassador of India ಅಂತ ಕರಿಬೇಕು. ಅವ್ರ ಅಭಿನವ ವಿವೇಕಾನಂದ ಅಂತ ಕರೀತಾ ಇದ್ರು. ಉಪನಿಷತ್ತುಗಳ ಮೇಲೆ ಅವ್ರು ಬರೆದಂಥ ಮಾನವೀಯ ಮೌಲ್ಯಗಳ ಮೇಲೆ ಬರೆದಂಥ ಅಪೂರ್ವ ಗ್ರಂಥಗಳು ಯಾವ ಕಾಲಕ್ಕೂ ಮಾನ್ಯ ಆಗುವಂಥವು. ಅವ್ರದ್ದು ನೇರ ಮಾತು, ಮಾತಿನಲ್ಲಿ ಒರಟಿಲ್ದಿದ್ದ ದಾಕ್ಷಿಣ್ಯ ಇರಲಿಲ್ಲ. ಪ್ರಪಂಚದ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಇತ್ತು ಅವರಿಗೆ. ಇಂಥ ಹೊತ್ತಲ್ಲಿ ಹೈದರಾಬಾದಿಗೆ ಬಂದು ಅಧ್ಯಕ್ಷರಾಗಿದ್ದರು ಅವರು. ಆಗ ಆದಂಥ ಘಟನೆ ಒಂದು ಬಹಳ ಚೆನ್ನಾಗಿರುವಂಥದ್ದು. ರಾಮಕೃಷ್ಣ ಆಶ್ರಮದ ಯಾವುದೋ ಒಂದು ಹೋಮ, ಒಂದು ಕಾರ್ಯಕ್ರಮ, ಅದಕ್ಕೆ ರಾಜ್ಯಪಾಲರು ಬಂದಿದ್ದಾರೆ, ತಮ್ಮ ಹೆಂಡತಿ ಜೊತೆಗೆ ಬಂದಿದ್ದಾರೆ. ಅತಿಥಿಗಳನ್ನು ಪ್ರೀತಿಯಿಂದ ಗೌರವದಿಂದ ಸ್ವಾಮೀಜಿ ಸ್ವಾಗತ ಮಾಡಿದರು, ಆಶ್ರಮ ತೋರಿಸಿದ್ರು, ದೇವಸ್ಥಾನದ ಕರೆದೊಯ್ದು ಪ್ರಾರ್ಥನೆಯಲ್ಲಿ ಅವ್ರನ್ನೂ ಸೇರಿಸಿದ್ರು. ಪ್ರಸಾದ ಪಡೆದು ಸಂತೋಷದಿಂದ ರಾಜ್ಯಪಾಲರು ರಾಜಭವನಕ್ಕೆ ಹೋದರು. ಮರುದಿನ ರಂಗನಾಥಾನಂದಜಿಯವರು ತಮ್ಮ ಜೊತೆಗೆ ಇನ್ನಿಬ್ಬರು ಸನ್ಯಾಸಿಗಳನ್ನ ಕರ್ಕೊಂಡು ರಾಜಭವನಕ್ಕೆ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡ್ರು ಗವರ್ನರ್ದು. ಆ ಸಮಯಕ್ಕೆ ಸರಿಯಾಗಿ ರಾಜ್ಯಪಾಲ ಕಡೆ ಹೋದರು. ಒಂದು ಅಪ್ಲಿಕೇಶನ್ ತೊಗೊಂಡು ಹೋಗಿದ್ದಾರೆ ರಂಗನಾಥಾನಂದಜಿ. ಏನು ಅಂತ ರಾಜ್ಯಪಾಲರು ಕೇಳ್ತಾ ಹೇಳಿದ್ರಂತೆ, ರಾಮಕೃಷ್ಣಾಶ್ರಮ ದೊಡ್ಡದಾಗ್ತಾ ಇದೆ, ಜಾಗ ಕಮ್ಮಿ ಆಗಿದೆ ನಮಗೆಲ್ಲನೂ, ಪಕ್ಕದ ಜಳ ಸಿಗೋ ಹಾಗಿದೆ ನಮಗೆ, ಪಕ್ಕದೇ ಜಮೀನು, ಸರ್ಕಾರದ ಜಮೀನು, ರಾಜ್ಯಪಾಲರು ಶಿಫಾರಸ್ ಮಾಡಿದರೆ ಸರ್ಕಾರ ಈ ಜಮೀನು ನಮ್ಗೆ ಕೊಡ್ಬೋದು, ಆಶ್ರಮಕ್ಕೆ ಕೊಡಿಸ್ಕೊಡಿ ಈ ಜಾಗ ಅಂತ ಕೇಳಿದ್ರಂತೆ. ಪತ್ರ ಕೊಟ್ಟರು. ರಾಜ್ಯಪಾಲರಿಗೆ ಆಶ್ಚರ್ಯವೇ ಆಶ್ಚರ್ಯ. ಅವ್ರು ಹೇಳಿದಂತೆ, ಸ್ವಾಮೀಜಿ, ನಾನು ನಿನ್ನೆ ನಿಮ್ಮ ಆಶ್ರಮದಲ್ಲೇ ನಿಮ್ಮ ಹೊತ್ತಿದ್ದೆ, 2-3 ತಾಸು ನಿಮ್ಮ ಜೊತೆಗಿದ್ದೆ, ಈ ಪತ್ರ ಅಲ್ಲೇ ಕೊಡ್ಬೋದಾಗಿತ್ತಲ್ಲ, ಅದಕ್ಕೋಸ್ಕರ ತೊಂದರೆ ತೊಗೊಂಡು ಯಾಕೆ ಬಂದ್ರಿ ನೀವು ಅಂತ ಕೇಳಿದಾಗ ರಂಗನಾಥಾನಂದಜಿ ಹೇಳಿದ ಮಾತು ಅದ್ಭುತ ಆದದ್ದು ಸ್ವಾಮಿ, ಮಾರ್ಮಿಕವಾದದ್ದು.
ತಾವು ವೃಥ ಭಾವಿಸಬಾರ್ದು ಹಿಂಗೆ ಹೇಳ್ತೀನಿ ಅಂತ. ಆಶ್ರಮಕ್ಕೆ ತಾವು ಬಂದಾಗ ರಾಜ್ಯಪಾಲರಾಗಿರಲಿಲ್ಲ. ಭಗವಂತನ ಪಾದದಲ್ಲಿ ಕುಳಿತು ಅವನ ಅಪೇಕ್ಷೆನ ಅಪೇಕ್ಷೆ ಮಾಡುವಂಥ ಎಲ್ಲ ಭಿಕ್ಷುಕರಲ್ಲಿ ನೀವು ಒಬ್ಬರಾಗಿದ್ರಿ. ತಾವು ಕೊಡೋ ಸ್ಥಾನದಲ್ಲಿರಲಿಲ್ಲ, ಬೇಡೋ ಸ್ಥಾನದಲ್ಲಿದ್ರಿ. ಈಗ ರಾಜಭವನದಲ್ಲಿ ತಾವು ಧಣಿಗಳಾಗಿದ್ದೀರಿ, ಕೊಡುವ ಸ್ಥಾನದಲ್ಲಿದ್ದೀರಿ, ನಾನು ಮಾತ್ರ ಎರಡು ಕಡೆಗೂ ಭಿಕ್ಷುಕನೇ ಅಂತ ಹೇಳಿದ್ರಂತೆ. ಈ ಮಾತನ್ನು ಕೇಳಿ ರಾಜ್ಯಪಾಲರು ಬೆರಗಾಗಿ ಹೋದ್ರಂತೆ. ನಮ್ಮೆಲ್ಲರ ಅಧಿಕಾರ ದರ್ಪ ಇರೋದು ನಮ್ಮ ಕಾರ್ಯಕ್ಷೇತ್ರದಲ್ಲಿ ಮಾತ್ರ. ಅದರ ಹೊರಗೆ ಭಗವಂತನ ಕಾರ್ಯಕ್ಷೇತ್ರವಾದಂಥ ಪ್ರಪಂಚದಲ್ಲಿ ನಾವೆಲ್ಲರೂ ಭಿಕ್ಷುಕರೇ, ಕೈ ಚಾಚಿ ನಿಂತವರೇ. ನಾವು ಅದನ್ನು ಮರೆತು ಭ್ರಮೆಯಲ್ಲಿ ಬರಳುತ್ತೇವೆ. ಅಂಥ ಹೊತ್ತಲ್ಲಿ ಸ್ವಾಮೀಜಿ ಅಂಥವರ ದಾರ್ಶನಿಕರ ಮಾತಿನ ಚಾಟಿ ಆಗಾಗ ಬೇಕಾಗ್ತದೆ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr. Gururaj Karjagi. ಇದು ಆಕಾಶವಾಣಿ FM rainbow ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ FM Rainbow 101.3 Kannada Kamanabillu.
Akashvani FM Rainbow 101.3 MHz. Musically yours. Akashvani FM Rainbow 101.3 MHz. Musically yours.